ಪ್ರಿಯ ಕೇಳುಗರೇ, ನಮಸ್ಕಾರ. ಒಂದು ಕ್ಷಣ ಯೋಚಿಸಿ. ಕಷ್ಟಪಟ್ಟು ಕೆಲಸ ಮಾಡಿದರೂ ನಿಮ್ಮ ಮೇಲಧಿಕಾರಿಯಿಂದ ಯಾವುದೇ ಮೆಚ್ಚುಗೆ ಸಿಗುತ್ತಿಲ್ಲ. ಇದರಿಂದ ನಿಮ್ಮ ಕೆಲಸದ ಮೇಲಿನ ಆಸಕ್ತಿ ಕಡಿಮೆಯಾಗುತ್ತಿದೆ. ಕೆಲವೊಮ್ಮೆ ನಿಮಗೆ ಚೆನ್ನಾಗಿದೆ ಅನ್ನಿಸಿದ್ದು ನಿಮ್ಮ ಸ್ನೇಹಿತರಿಗೆ ಅಥವಾ ಕುಟುಂಬದವರಿಗೆ ಚೆನ್ನಾಗಿಲ್ಲದಿರಬಹುದು. ಇದೆಲ್ಲವೂ ನಮ್ಮ ದೈನಂದಿನ ಬದುಕಿನಲ್ಲಿ ನಡೆಯುವ ಸಾಮಾನ್ಯ ಸಂಗತಿಗಳು. ಈ ಎಲ್ಲ ಸಮಸ್ಯೆಗಳ ಮೂಲ ಎಲ್ಲಿರಬಹುದು? ಬಹುಶಃ ನಮ್ಮ ಅಥವಾ ಇತರರ ಮನಸ್ಸಿನ ಆಳದಲ್ಲಿ ಇರಬಹುದೇ? ಜನಪ್ರಿಯ ಮನೋವಿಜ್ಞಾನ ಮಾಲಿಕೆಗೆ ನಿಮಗೆ ಆತ್ಮೀಯ ಸ್ವಾಗತ. ಈ ಸರಣಿಯ ಮುಖ್ಯ ಉದ್ದೇಶವೇ ಮನೋವಿಜ್ಞಾನದ ಸಂಕೀರ್ಣ ಜಗತ್ತನ್ನು ಎಲ್ಲರಿಗೂ ಸುಲಭವಾಗಿ ತಲುಪಿಸುವುದು. ಮನೋವಿಜ್ಞಾನ ಎಂದರೆ ಕೇವಲ ತಜ್ಞರಿಗೆ ಮಾತ್ರ ಸೀಮಿತವಾದ ವಿಷಯವಲ್ಲ, ಅದು ನಮ್ಮೆಲ್ಲರ ಜೀವನದ ಅವಿಭಾಜ್ಯ ಅಂಗ. ಈ ಸರಣಿಯು ನಮ್ಮ ದೈನಂದಿನ ಜೀವನದ ಸಮಸ್ಯೆಗಳನ್ನು ಮನೋವೈಜ್ಞಾನಿಕ ದೃಷ್ಟಿಕೋನದಿಂದ ನೋಡಲು ಪ್ರೇರೇಪಿಸುವ ಉದ್ದೇಶ ಹೊಂದಿದೆ. ಆರಂಭದಲ್ಲಿ ಕೆಲವು ಕಂತುಗಳು ಮನೋವಿಜ್ಞಾನಕ್ಕೆ ಪರಿಚಯ ನೀಡುವ ಸಂಭಾಷಣಾ ರೂಪಿ ಧ್ವನಿಮುದ್ರಿಕೆಯಾಗಿರುತ್ತದೆ. ಮುಂದಿನ ಕಂತುಗಳು ನಮ್ಮ ನಮ್ಮ ಸುತ್ತಮುತ್ತ ನಡೆಯುವ ಘಟನೆಗಳನ್ನು ಮನೋವಿಜ್ಞಾನದ ಹಿನ್ನೆಲೆಯಲ್ಲಿ ವಿಶ್ಲೇಷಿಸುತ್ತಾ, ನಮ್ಮನ್ನು ನಾವು ಇನ್ನಷ್ಟು ಚೆನ್ನಾಗಿ ಅರ್ಥಮಾಡಿಕೊಳ್ಳಲು ಅನುವು ಮಾಡಿಕೊಡುವ ಪ್ರಯತ್ನ ಮಾಡುವುದಾಗಿದೆ. ಈ ಪ್ರಯತ್ನವು ತಮಗೆ ಕಿಂಚಿತ್ತಾದರೂ ಉಪಯೋಗ ಆಯಿತು ಅನಿಸಿದರೆ ನಮ್ಮ ಶ್ರಮ ಸಾರ್ಥಕ. ಧನ್ಯವಾದಗಳು.